ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿನೊಂದು ಆವೃತ್ತಿಯ aasare TVಯನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರಿಗೂ ಕ್ರಿಸ್ತೇಸುವಿನ ಮಹಿಮೆಯ ನಾಮದಲ್ಲಿ ವಂದನೆಗಳು. ಈ ಸತ್ಯವೇದ ಅಧ್ಯಯನದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ನಿಮ್ಮೆಲ್ಲರನ್ನ ತಿರುಗಿನೊಂದು ಆವೃತ್ತಿ ನೋಡುವುದರಲ್ಲೇ ನಾನು ಸಂತೋಷವುಳ್ಳವನಾಗಿದ್ದೇನೆ. ಈ ಸಮಯದಲ್ಲೂ ಕೂಡ ನಾವು ಧ್ಯಾನಿಸಲಿಕ್ಕಿರುವಂಥ ವಾಕ್ಯ ಭಾಗ ಮಾರ್ಕನ ಬರೆದ ಸುವಾರ್ತೆ 9ನೇ ಅಧ್ಯಾಯ 49ನೇ ವಾಕ್ಯ. ಆ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ, ಪ್ರತಿಯೊಬ್ಬನಿಗೂ ಬೆಂಕಿ ಎಂಬ ಉಪ್ಪಿನ ಹದವನ್ನ ಕೊಡಲ್ಪಡಬೇಕು. ಪ್ರತಿಯೊಬ್ಬನಿಗೂ ಬೆಂಕಿ ಎಂಬಂತ ಉಪ್ಪಿನ ಹದ ಕೊಡಲ್ಪಡಬೇಕು. ಯೇಸು ಕ್ರಿಸ್ತನು ಉಪ್ಪಿನ ಕುರಿತಾಗಿ ಮಾತನಾಡುವಾಗ ಎರಡು ಸಂಗತಿಗಳನ್ನು ಹೇಳುತ್ತಾ ಇದ್ದಾರೆ. ಮೊದಲನೇದಾಗಿ, ನೀವು ಭೂಮಿಗೆ ಉಪ್ಪಾಗಿದ್ದೀರಾ ಎಂಬುದಾಗಿ ಒಂದು ಭಾಗದಲ್ಲಿ ಹೇಳಿದ್ದಾರೆ. ಆದರೆ ಈ ಮಾರ್ಕನ ಬರೆದ ಸುವಾರ್ತೆಯಲ್ಲಿ ನಾವು ನೋಡುವಾಗ ಪ್ರತಿಯೊಬ್ಬನಿಗೂ ಬೆಂಕಿ ಎಂಬಂತ ಉಪ್ಪಿನ ಹದವು ಕೊಡಲ್ಪಡಬೇಕು. ಏನಿದು ಪ್ರತಿಯೊಬ್ಬರಿಗೂ ಏನು ಬೆಂಕಿ ಎಂಬ ಉಪ್ಪಿನ ಹದ ಎಂಬುದಾಗಿ ನೋಡುವಾಗ, ಈ ಬೆಂಕಿ ಎಂಬುದಾಗಿ ಹೇಳುವಾಗ ಎರಡು ಕಾರ್ಯಗಳು ಉಂಟು ಮಾಡುತ್ತದೆ. ಈ ಬೆಂಕಿ ಒಂದು ಶುದ್ಧೀಕರಣ, ಈ ಬಂಗಾರವನ್ನ ಶುದ್ಧೀಕರಿಸುವುದಕ್ಕಾಗಿ ಬೆಂಕಿಯಲ್ಲಿ ಹಾಕ್ತಾರೆ. ದೇವರು ಕೂಡ ಇಲ್ಲಿ ಬೆಂಕಿ ಎಂಬ ಉಪ್ಪಿನ ಹದ ಕೊಡಲ್ಪಡಬೇಕೆಂಬುದಾಗಿ ಹೇಳುವಾಗ ಒಂದು ಶುದ್ಧೀಕರಣದ ಅನುಭವ. ಎರಡನೇದಾಗಿ ಬೆಂಕಿ ಎಂಬ ಉಪ್ಪಿನ ಹದ ಎಂಬುದಾಗಿ ಹೇಳುವಾಗ ಹಿಂಸೆ. ಯೇಸು ಕ್ರಿಸ್ತನು ಇಲ್ಲಿ ಹಿಂಸೆಯ ಕುರಿತಾಗಿ ಮಾತನಾಡುತ್ತಾ ಇದ್ದಾನೆ. ಕ್ರೈಸ್ತರಿಗೆ ಹಿಂಸೆ ಎನ್ನುವಂಥದ್ದು ಅದು ಸಾಧಾರಣ ಪಳಗಿ ಬಿಟ್ಟಿದೆ. ಯಾಕಂದರೆ ಎಲ್ಲ ಕಡೆಗಳಲ್ಲಿ ಕೂಡ ಕ್ರೈಸ್ತರು ಹಿಂಸೆಗೆ ಒಳಗಾಗುತ್ತಾರೆ. ಯಾಕೆಂದರೆ ಯೇಸು ಕ್ರಿಸ್ತನು ನಿಮಗೆ ಹಿಂಸೆಗಳು ಇರೋದಿಲ್ಲ ಎಂಬುದಾಗಿ ಹೇಳಿಲ್ಲ. ನನ್ನ ಹೆಸರು ನಿಮಿತ್ತವಾಗಿ ನಿಮಗೆ ಅತ್ಯಧಿಕವಾದ ಹಿಂಸೆಗಳು ಇರುತ್ತದೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳಿದ್ದಾನೆ. ಹಾಗಾದರೆ ಪ್ರತಿಯೊಬ್ಬ ವಿಶ್ವಾಸಿಗೂ ಈ ಶುದ್ಧೀಕರಣ ಎಂಬಂತ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡಬೇಕು. ಪ್ರತಿಯೊಬ್ಬ ವಿಶ್ವಾಸಿಗೂ ಹಿಂಸೆ ಎಂಬಂತ ಬೆಂಕಿಯ ಹದವು ಕೊಡಲ್ಪಡಬೇಕು. ನೋಡಿ, ಯೇಸು ಸ್ವಾಮಿ ಹೇಳಿದ ಹಾಗೆ ಪ್ರತಿಯೊಬ್ಬರಿಗೂ ಆತನ ಆರಿಸಿಕೊಂಡ 12 ಶಿಷ್ಯರ ಜೀವಿತವನ್ನ ನಾವು ನೋಡುವಾಗ ಪ್ರತಿಯೊಬ್ಬರಿಗೂ ಉಪ್ಪಿನ ಬೆಂಕಿಯ ಉಪ್ಪಿನ ಹದವು ಕೊಡಲ್ಪಡ್ತು. ಏನುಂಟಾಯಿತು? ಹಿಂಸೆಗಳು ಉಂಟಾಯಿತು. ನೋಡಿ, ಯೇಸುವಿನ 12 ಶಿಷ್ಯರಲ್ಲಿ 11 ಜನ ಎಲ್ಲರೂ ರಕ್ತ ಸಾಕ್ಷಿಗಳಾಗಿ ಸತ್ತರು. ಒಬ್ಬನೇ ಒಬ್ಬನ ಶಿಷ್ಯನು ರಕ್ತ ಸಾಕ್ಷಿಯಾಗಿ ಸಾಯದೆ ವೃದ್ಧಾಪದಲ್ಲಿ ಸತ್ತವನೆಂಬುದಾಗಿ ನೋಡುವಾಗ ಯೋಹಾನನು ಮಾತ್ರ. ನೋಡಿ, ಪ್ರತಿಯೊಬ್ಬ ಶಿಷ್ಯನಿಗೂ ಉಪ್ಪಿನ ಹದವು ಕೊಡಲ್ಪಡ್ತು. ಯಾವ ಉಪ್ಪಿನ ಹದ? ಹಿಂಸೆ ಎಂಬಂತ ಬೆಂಕಿಯ ಉಪ್ಪಿನ ಹದ. ನೋಡ್ರಿ, ಯಾಕೋಬನು ಯೇಸುವಿನ 11 ಶಿಷ್ಯರು ಹೇಗೆ ಅವರು ರಕ್ತ ಸಾಕ್ಷಿ ಆಗಿದ್ದಾರೆ ಎಂಬುದಾಗಿ ನಾನು ನಿಮ್ಮೊಂದಿಗೆ ಹೇಳ್ತೇನೆ. ಮೊದಲನೇದಾಗಿ ಯಾಕೋಬನು ಕತ್ತಿಯಿಂದ ಕೊಲ್ಲಲ್ಪಟ್ಟನು. ಹೆರೋದನ ಕಾಲದಲ್ಲಿ ಅವನನ್ನ ಕತ್ತಿಯಿಂದ ಕೊಲ್ಲಲ್ಪಟ್ಟರು. ಎರಡನೇದಾಗಿ ಪೇತ್ರನನ್ನ ಶಿಲುಬೆಯ ತಲೆಗೆ ಕೆಳಗೆ ಮಾಡಿ ಅವನನ್ನ ಶಿಲುಬೆಗೆ ಹಾಕಿ ನೀರು ಚಕ್ರವರ್ತಿ ಕಾಲದಲ್ಲಿ ಕೊಂದು ಹಾಕಿದನು. ಅದು ಮಾತ್ರವಲ್ಲ, ಆಂದ್ರೆಯನು ಕೂಡ ಶಿಲುಬೆಗೆ ಹಾಕಿಸಲ್ಪಟ್ಟನೆಂಬುದಾಗಿ ಚರಿತ್ರೆಗಾರರು ಹೇಳುತ್ತಾರೆ. ಫಿಲಿಪ್ಯ ಎಂಬವನನ್ನ ಕಲ್ಲೆಸೆದು ಅಥವಾ ಈಟಿಯಿಂದ ಅವನನ್ನ ಕೊಂದು ಹಾಕಿದರು. ಇನ್ನೊಬ್ಬ ಐದನೆಯ ಶಿಷ್ಯ ಬಾರ್ತಲೋಮಿಯ. ಈ ಬಾರ್ತಲೋಮಿ ಎಂಬ ಶಿಷ್ಯನನ್ನ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅವನ ಹಸಿ ಚರ್ಮವನ್ನ ಸುಲಿಸಿ ಸುಡುವ ಬಿಸಿಲಿಗೆ ಇಟ್ಟು ಆ ವಿಧವಾಗಿ ಬಾರ್ತಲೋಮಿಯ ಅವನು ರಕ್ತ ಸಾಕ್ಷಿಯಾದ. ಅದು ಮಾತ್ರವಲ್ಲ, ನಮ್ಮ ಭಾರತಕ್ಕೆ ಬಂದಂತ ತೋಮನು ಅವನನ್ನ ಈಟಿಯಿಂದ ಅಥವಾ ತೋಮನನ್ನ ಭಾರತದಲ್ಲಿ ಮೈಲಾಪುರದಲ್ಲಿ ಬಾಣದಿಂದ ಅಥವಾ ಈಟಿಯಿಂದ ಕೊಂದು ಹಾಕಿದರೆಂಬಂತ ಒಂದು ಕಾರ್ಯ ಇದೆ. ಮತ್ತಾಭಿಮಾನಿ ಎಂಬಂತ ಮತ್ತಾಯನನು ಪರ್ಷಿಯದಲ್ಲಿ ಕೊಲ್ಲಲ್ಪಟ್ಟನು. ಯೂದನು ಒರೆದ ನಗರದಲ್ಲಿ ಕಲ್ಲುಗಳಿಂದ ಹೊಡೆಯಲ್ಪಟ್ಟು ಬಹಳ ವೇದನೆಯಿಂದ ಸತ್ತನು. ಅದು ಮಾತ್ರವಲ್ಲ, ಮಾರ್ಕಸ್ ಶಿಲುಬೆಗೆ ಹಾಕಿಕೊಂಡರು. ಯಾಕೋಬ, ಇನ್ನೊಬ್ಬ ಯಾಕೋಬ ಕಷ್ಟವನ್ನ ಅನುಭವಿಸಿ ಸತ್ತನು. ಆದರೆ ಯೋಹಾನನ್ನು ಮಾತ್ರ ಅವನನ್ನು ಕೂಡ ಸಾಯಿಸಲಿಕ್ಕೆ ಕುದಿಯುವಂತ ಎಣ್ಣೆಯಲ್ಲಿ ಹಾಕಿದರು. ಆದರೆ ದೇವರು ಅದ್ಭುತವಾಗಿ ಕಾಪಾಡಿದರು. ಅದರ ನಿಮಿತ್ತವಾಗಿ ಪದ್ಮೋಸ್ ದ್ವೀಪಕ್ಕೆ ಹಾಕಲ್ಪಟ್ಟರು. ಅಲ್ಲಿ ಕೂಡ ದೇವರು ಅದ್ಭುತವಾಗಿ ಕಾಪಾಡಿದರು. ಹೀಗೆ 12 ಶಿಷ್ಯರು ಕೂಡ ಹಿಂಸೆಯನ್ನ ಅನುಭವಿಸಿದರು. 12 ಶಿಷ್ಯರು ಕೂಡ ಒಂದಲ್ಲ ಒಂದು ಹಿಂಸೆಯನ್ನ ತಾಳಿ ಅವರು ಈ ಲೋಕದಲ್ಲಿ ರಕ್ತ ಸಾಕ್ಷಿಯಾದರು. ಅದಕ್ಕೆ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಪ್ರತಿಯೊಬ್ಬನಿಗೂ ಬೆಂಕಿ ಎಂಬ ಉಪ್ಪಿನ ಹದವನ್ನ ಕೊಡಬೇಕು. 1 ಮತ್ತು 2ನೇ ಶತಮಾನದಲ್ಲಿ ಪ್ರತಿಯೊಬ್ಬ ವಿಶ್ವಾಸಿಗೂ ಸಹ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡ್ತು. ಈ ಬೆಂಕಿ ಎಂಬ ಉಪ್ಪಿನ ಹದ ಎಂಬುದಾಗಿ ಹೇಳುವಾಗ ನಾನು ಎರಡು ಸಂಗತಿ ಹೇಳದೆ, ಒಂದು ಹಿಂಸೆ, ಇನ್ನೊಂದು ಶುದ್ಧೀಕರಣ. ನಾನು ಈಗ ಹಿಂಸೆಯ ಕುರಿತಾಗಿ ನಿಮ್ಮೊಂದಿಗೆ ಮಾತನಾಡುತ್ತಾ ಇದ್ದೇನೆ. 1ನೇ ಮತ್ತು 2ನೇ ಶತಮಾನದಲ್ಲಿ ಕ್ರೈಸ್ತರನ್ನ ಚಾಪೆಯಲ್ಲಿ ಸುತ್ತಿ ಬಿಸಿಲಿನಲ್ಲಿ ಅವರು ಹಾಗೆ ಇಟ್ಟು ಒಣಗಿಸಿ, ಅವರು ಹಾಗೆ ಮೈ ಒಣಗಿ ಒಣಗಿ ಅವರನ್ನ ಕೊಂದು ಹಾಕುತ್ತಾ ಇದ್ದರು. ಕೆಲವರನ್ನ ಬೆಂಕಿಯಲ್ಲಿ ಹಾಕಿ ಕೊಲ್ಲುತ್ತಾ ಇದ್ದರು. ಕೆಲವರನ್ನ ಕಲ್ಲು ಎಸೆದು ಕೊಲ್ಲುತ್ತಾ ಇದ್ದರು. ಇನ್ನು ಕೆಲವರನ್ನ ನೇಣು ಹಾಕಿ ಕೊಲ್ಲುತ್ತಿದ್ದರು. ಕೆಲವರನ್ನ ಮೃಗಗಳಿಗೆ ಹಾಕುತ್ತಿದ್ದರು, ಕರಡಿ ಸಿಂಹಗಳಿಗೆ. ಕೆಲವರನ್ನ ಬಟ್ಟೆ ಸುತ್ತಿ ಎಣ್ಣೆ ಹಾಕಿ ಅವರನ್ನ ದ್ವೀಪದ ಹಾಗೆ ಬೀದಿ ದ್ವೀಪದಲ್ಲಿ ಉರಿಸಿ ಕೊಲ್ಲುತ್ತಾ ಇದ್ದರು. ಅದಕ್ಕೆ ಯೇಸು ಸ್ವಾಮಿ ಅದಕ್ಕೆ ಮುಂಚಿತವಾಗಿ ಒಂದು ಮಾತನ್ನ ಹೇಳಿದ್ದಾರೆ, ಶರೀರವನ್ನ ಕೊಲ್ಲುವವನಿಗೆ ಹೆದರಬೇಡ್ರಿ, ಆತ್ಮ ಶರೀರ ಕೊಲ್ಲುವವನಿಗೆ ಹೆದರರೆ. ಹೌದು ಪ್ರೀತಿಯ ದೇವಜನರೇ, ಪ್ರತಿಯೊಬ್ಬ ವಿಶ್ವಾಸಿಗೂ ಒಂದಲ್ಲ ಒಂದು ಸಮಯದಲ್ಲಿ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡುತ್ತದೆ. ಒಂದು ವೇಳೆ ಕೇಳಬಹುದು, ಪಾಸ್ಟರ್, ಈ ಬೆಂಕಿ ಎಂಬ ಉಪ್ಪಿನ ಹದವನ್ನ ಯಾರಿಗೆ ಕೊಡಲ್ಪಡುತ್ತದೆ? ಮೊದಲನೇದಾಗಿ 2 ತಿಮೋತಿ 3ನೇ ಅಧ್ಯಾಯ 12ನೇ ವಾಕ್ಯ. ಮೊದಲನೇದಾಗಿ ಯಾರಿಗೆ ಈ ಬೆಂಕಿ ಎಂಬ ಉಪ್ಪಿನ ಹದವನ್ನ ಕೊಡುತ್ತಾರೆಂಬುದಾಗಿ ನೋಡುವಾಗ ಆ ವಾಕ್ಯ ಭಾಗದಲ್ಲಿ ಹೇಳಲ್ಪಟ್ಟಿದೆ, ಕ್ರಿಸ್ತೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಯಾರಿಗೆ ಈ ಬೆಂಕಿ ಎಂಬ ಉಪ್ಪಿನ ಹದ ಕೊಡಲ್ಪಡ್ತದೆ? ಕ್ರಿಸ್ತೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರು. ನಾನು ಯೇಸುವಿಗಾಗಿ ಜೀವಿಸಬೇಕು, ಯೇಸುವಿಗಾಗಿ ಬಾಳಬೇಕು, ಕರ್ತನಿಗಾಗಿ ನಾನು ಏನಾದರೂ ಮಾಡಬೇಕಂದ್ರೆ ನಿನ್ನ ಜೀವಿತದಲ್ಲಿ ಹಿಂಸೆಗಳು ಬಂದೇ ಬರುತ್ತದೆ. ಒಂದು ವೇಳೆ ನಿನ್ನ ಮನೆಯ ಒಳಗಡೆಯಿಂದ ಬರ್ಬೋದ, ಒಂದು ವೇಳೆ ಮನೆಯ ಹೊರಗಡೆಯಿಂದ ಬರ್ಬೋದ, ಆದರೆ ಕ್ರಿಸ್ತೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರ ಜೀವಿತದಲ್ಲಿ ಪ್ರತಿಯೊಬ್ಬರಿಗೂ ಹಿಂಸೆಗೆ ಒಳಗಾಗುತ್ತಾರೆ. ಅದಕ್ಕೆ ಯೇಸು ಸ್ವಾಮಿ ಮುಂಚಿತವಾಗಿ ಹೇಳಿದ್ದಾರೆ, ಪ್ರತಿಯೊಬ್ಬನಿಗೂ ಬೆಂಕಿ ಎಂಬಂತ ಉಪ್ಪಿನ ಹದವು ಕೊಡಲ್ಪಡಬೇಕು. ಕೆಲವು ಸಾರಿ ಜನರು ಏನು ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರೋ ಒಬ್ಬ ಸಭಾಪಾಲಕರನ್ನ, ಯಾರೋ ಒಬ್ಬ ಬಿಲೀವರ್ನ ಹಿಂಸೆಗಳ ಮಧ್ಯದಲ್ಲಿ ಹೋಗುವಾಗ ಅವ್ರು ನೆನೆಸ್ತಾರೆ ಏನಂತ ಹೇಳಿದ್ರೆ, ಇವ್ರು ಏನೋ ತಪ್ಪು ಮಾಡಿದ್ದಾರೆ ದೇವರ ವಿರುದ್ಧವಾಗಿ. ಹಾಗಲ್ಲ, ದೇವರು ಆಲ್ರೆಡಿ ಹೇಳಿದ್ದಾನೆ, ಪ್ರತಿಯೊಬ್ಬರಿಗೂ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡಬೇಕು. ಯೋಬನು ಏನು ತಪ್ಪು ಮಾಡಲಿಲ್ಲ, ಆದರೆ ಎಲ್ಲವೂ ಒಂದೇ ದಿವಸದಲ್ಲಿ ನಷ್ಟವಾಯಿತು. ಮೂರು ಸ್ನೇಹಿತರು ಸಂತೈಸುವುದಕ್ಕೆ ಬಂದು ಸತಾಯಿಸಿ ಹೇಳ್ತಾ ಇದ್ದಾರೆ, ನೀನೇನೋ ಪಾಪ ಮಾಡಿದೀಯಾ, ಆದ್ದರಿಂದ ದೇವರು ನಿನಗೆ ಈ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ತಪ್ಪು ದೇವರ ಮಕ್ಕಳೇ, ಒಬ್ಬ ದೇವ ಭಕ್ತನು ಹಿಂಸೆಯ ಮಧ್ಯದಲ್ಲಿ ಹಾದು ಹೋಗುವಾಗ ತಿಳಿದುಕೊಳ್ಳಬೇಕು ಏನಂತ ಹೇಳಿದ್ರೆ, ಕ್ರಿಸ್ತೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೆ ಒಳಗಾಗುತ್ತಾರೆ. ನಾನು ಯಾವಾಗಲೂ ಹೇಳ್ತೇನೆ, ಕಲ್ಗಳನ್ನ ಕಾಯಿಗೆ ಹೊಡೆಯೋದಿಲ್ಲ, ಕಲ್ಗಳನ್ನ ಹಣ್ಣುಗಳಿಗೆ ಹೊಡೆಯೋದು, ಕಲ್ಗಳನ್ನ ಫಲಗಳಿಗೆ ಹೊಡೆಯೋದು. ಕ್ರೈಸ್ತ ಜೀವಿತದಲ್ಲಿ ನೋಡುವಾಗ ನಾವು ಪ್ರತಿಫಲ ಕೊಡುವಾಗ, ಯೇಸುವಿನಲ್ಲಿ ಪ್ರತಿಫಲ ಕೊಡುವಾಗ ಜನರು ನಮ್ಮನ್ನ ಕಲ್ಲು ಎಸೆಯುತ್ತಾರೆ. ಆದ್ದರಿಂದ ಕಲ್ಲುಗಳು ನಿಮ್ಮ ಬಳಿಗೆ ಬರುವಾಗ ನೀವು ನೆನೆಸಬಾರ್ದು ನಾನು ಏನೋ ತಪ್ಪು ಮಾಡಿದ್ದೇನೆ ಎಂಬುದಾಗಿ. ಇಲ್ಲ, ಯಾಕೆಂದರೆ ಕಾಯಿಗೆ ಕಲ್ಲು ಹೊಡೆಯೋದಿಲ್ಲ, ಹಣ್ಣಿಗೆ ಕಲ್ಲು ಹೊಡೆಯುತ್ತಾರೆ.
ಒಂದು ವೇಳೆ ನಿನ್ನ ಹಿಂಸೆನೇ ಬರಲ್ಲ, ಹಿಂಸೆ ಮಧ್ಯನೇ ಹೋಗಲ್ಲ ಅಂತ ಹೇಳಿದ್ರೆ ಏನೋ ಒಂದು ತಪ್ಪು ನಡೆದಿದೆ ಎಂಬುದಾಗಿ. ಅಪೊಸ್ತಲ ಪೌಲನನ್ನೇ ಎಷ್ಟೋ ಸಾರಿ ಹೊಡೆಯಲ್ಪಟ್ಟ, ಎಷ್ಟೋ ಸಾರಿ ಮರಣ ಥರ ಅವನನ್ನು ಹೊಡೆದ್ರು. ಆದರೆ ಅವನೆಲ್ಲವನ್ನ ಕ್ರಿಸ್ತೇಸುವಿನ ನಿಮಿತ್ತವಾಗಿ ಅದನ್ನು ಸಹಿಸಿಕೊಂಡ. ಪ್ರೀತಿಯ ದೇವರ ಮಕ್ಕಳೇ, ಯಾರಿಗೆ ಉಪ್ಪಿನ ಹದವು, ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡುತ್ತದೆ? ಕ್ರಿಸ್ತೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರಿಗೆ ಈ ಹಿಂಸೆಗಳು ಉಂಟಾಗ್ತದೆ. ಎರಡನೇದಾಗಿ, ಯಾರಿಗೆ ಈ ಹಿಂಸೆಗಳು, ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡ್ತದೆ? ದೇವರ ರಾಜ್ಯ ಸೇರಬೇಕಾದ್ರೆ, ನಾವು ದೇವರ ರಾಜ್ಯ ಸೇರಬೇಕಾದ್ರೆ ಪ್ರತಿಯೊಬ್ಬನಿಗೂ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡಬೇಕು. ಅಪೊಸ್ತಲ ಕೃತ್ಯಗಳು 14ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅಪೊಸ್ತಲ ಪೌಲನು ಹೇಳ್ತಾ ಇದ್ದಾನೆ, ಏನಂತ ಹೇಳಿದ್ರೆ, ನಾವು ಬಹು ಪ್ರಯಾಸ ಪಟ್ಟು ದೇವರ ರಾಜ್ಯದೊಳಗೆ ಪ್ರವೇಶಿಸಬೇಕು. ಅನೇಕರು ನೆನೆಸ್ತಾರೆ ಪರಲೋಕಕ್ಕೆ ಹೋಗೋದು ಬಹಳ ಸುಲಭ, ಹಂಗೆ ಹೋಗ್ಬಿಡ್ತವೆ. ಇಲ್ಲ, ಯೇಸು ಸ್ವಾಮಿ ಹೇಳಿದ್ದಾರೆ ಏನಂತ ಹೇಳಿದ್ರೆ, ವಿಶಾಲವಾದ ಮಾರ್ಗಕ್ಕೆ ಹೋಗುವವರು ಜಾಸ್ತಿ ಜನ ಅಂತೆ, ಅಂದರೆ ನರಕಕ್ಕೆ ಹೋಗುವವರು ಜಾಸ್ತಿ ಜನ. ಆದರೆ ಇಕ್ಕಟ್ಟಾದ ಬಾಗಿಲಲ್ಲಿ ಹೋಗುವವರು ಬಹು ಸ್ವಲ್ಪ. ಯಾಕೆಂದರೆ ಇಕ್ಕಟ್ಟಿರ್ತದೆ, ಅಲ್ಲಿ ಏನೋ ಒಂದು ಹಿಂಸೆಗಳು ಉಂಟಾಗ್ಬೋದು, ಏನೋ ಸಮಸ್ಯೆಗಳು ಉಂಟಾಗ್ಬೋದು, ವೇದನೆಗಳು ಉಂಟಾಗ್ಬೋದು. ಆದ್ದರಿಂದ ನಾವು ಪರಲೋಕ ರಾಜ್ಯಕ್ಕೆ ಸೇರಬೇಕಾದ್ರೆ ಬಹಳ ಪ್ರಯಾಸಪಟ್ಟು ಬಾಧೆಗಳನ್ನು ಅನುಭವಿಸಿ ಹೋಗಬೇಕೆಂಬುದಾಗಿ ಅಪೊಸ್ತಲ ಪೌಲನು ಹೇಳುತ್ತಾ ಇದ್ದಾನೆ. ನಿನ್ನ ಜೀವಿತದಲ್ಲಿ ಹಿಂಸೆಗಳು ಇರುವುದಾದರೆ, ದೇವರೇ ಯಾಕೆ ಈ ಹಿಂಸೆ, ಹಿಂಸೆಯನ್ನೇ ತೆಗೆದಾಕೆಂಬುದಾಗಿ ಪ್ರಾರ್ಥನೆ ಮಾಡಬೇಡ್ರಿ. ದೇವರ ವಾಕ್ಯ ಹೇಳ್ತದೆ, ಅಪೊಸ್ತಲರನ್ನು ನೋಡುವಾಗ, ವಿಶ್ವಾಸಿಗಳನ್ನು ನೋಡುವಾಗ ಅವರೆಲ್ಲರೂ ಏನು ಮಾಡಿದ್ರು ಅಂತ ಹೇಳಿದ್ರೆ, ದೇವ ಸಮ್ಮುಖದಲ್ಲಿ ಅವರೆಲ್ಲರೂ ಸಂತೋಷದಿಂದ ಹಿಂಸೆಯನ್ನ ಸಂಧಿಸಿದರು. ಕ್ರೈಸ್ತ ಜೀವನ ಅನ್ನುವಂಥದ್ದು ಹೂವಿನ ಹಾಸಿಗೆ ಅಲ್ಲ, ಅದೊಂದು ಮುಳ್ಳಿನ ಹಾಸಿಗೆ. ಇನ್ನೊಂದು ಸಾವರಿ ಹೇಳ್ತಾನೆ, ಕ್ರೈಸ್ತ ಜೀವನ ಅನ್ನುವಂಥದ್ದು ಅದು ಹೂವಿನ ಹಾಸಿಗೆ ಅಲ್ಲ, ಅದು ಮುಳ್ಳಿನ ಹಾಸಿಗೆ ಇದ್ದಾರೆ. ಒಂದು ಉದಾಹರಣೆ ನನಗೆ ನೆನಪಿಗೆ ಬರುತ್ತದೆ. ಮೊದಲನೇ ಶತಮಾನ ಮತ್ತು ಎರಡನೇ ಶತಮಾನದಲ್ಲಿ ನಡೆದಂಥ ಒಂದು ಘಟನೆ. ಆ ಎರಡನೇ ಶತಮಾನದಲ್ಲಿ ಬಹಳ ಕ್ರೈಸ್ತರಿಗೆ ವಿರುದ್ಧವಾದಂಥ ಹಿಂಸೆಗಳು, ಬಹಳ ಕಾರ್ಯಗಳು ನಡೆಯುತ್ತಾ ಇದ್ದವು. ಒಂದು ಸಾರಿ 40 ಜನ ಯೇಸುವನ್ನ ನಂಬಿದವರನ್ನ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರನ್ನ ತಂದು ಐಸ್ ಗಡ್ಡೆಯಲ್ಲಿ, ಮಂಜು ಗಡ್ಡೆಯಲ್ಲಿ ಮಲಗಿಸಿ ಕೊಲ್ಲಬೇಕೆಂಬುದಾಗಿ ಆಜ್ಞಾಪನೆ ಉಂಟಾಯಿತು. ಅವರ ಬಟ್ಟೆ ಎಲ್ಲವನ್ನ ಬಿಚ್ಚಿ ಬರೀ ಮೈ ಮೇಲೆ ಆ ಮಂಜು ಗಡ್ಡೆಯ ಮೇಲೆ ಅವ್ರನ್ನ ಮಲಗಿಸ್ತಾ ಇದ್ರು. ಯೋಚನೆ ಮಾಡಿ, ಬರೀ ಶರೀರದಲ್ಲಿ ಒಬ್ಬ ವ್ಯಕ್ತಿ ಬಹಳ ಹೊತ್ತು ಮಂಜುಗಡ್ಡೆ ಮೇಲೆ ಇದ್ರೆ ಸತ್ತು ಹೋಗ್ಬಿಡ್ತಾನೆ. ಅದೇ ಥರ ಅವ್ರನ್ನ ಆ ವಿಧವಾಗಿ ಶಿಕ್ಷೆ ಕೊಟ್ಟು ಅವರನ್ನ ಕೊಲ್ಲುತ್ತಾ ಇದ್ದರು. ಆದರೆ ಈ 40 ಜನ ಏನು ಮಾಡಿದ್ರು ಅಂದರೆ, ಯೇಸುವಿಗಾಗಿ ಬಹಳ ಗಟ್ಟಿ ಮುಟ್ಟಾಗಿ ನಾವು ಕ್ರಿಸ್ತನಿಗಾಗಿಯೇ ಜೀವಿಸ್ತೇನೆ ಎಂಬುದಾಗಿ ಹೇಳಿದಂಥ ದೈವ ಭಕ್ತರು. ಆದರೆ ಅವರು ಹಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಅವರು ದೇವರನ್ನ ಸ್ತುತಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ದೇವರೇ, ಇವೆಲ್ಲವನ್ನ ಸಹಿಸುವುದಕ್ಕೆ ನಮಗೆ ಸಹಾಯ ಮಾಡ್ರಿ ಎಂಬುದಾಗಿ ಹೇಳಿದ್ರು. ಕೆಲವು ಗಂಟೆಗಳ ಆದ ಮೇಲೆ ರಾಜನು ಏನು ಮಾಡಿದ ಅಂತ ಹೇಳಿದ್ರೆ, ಅವ್ರಿಗೊಂದು ಆಪ್ಷನ್ ಕೊಟ್ಟ, ಈಗಲಾದರೂ ನೀವು ಯೇಸುವನ್ನ ಬಿಡುವುದಾದರೆ ಈ ಶಿಕ್ಷೆಯಿಂದ ನಿಮಗೆ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಬಿಡುಗಡೆ ಕೊಟ್ಟು ಒಳ್ಳೆ ಬೆಚ್ಚಗಿರುವಂಥ ಒಂದು ರೂಮನ್ನು ಕೊಡ್ತೇವೆ, ಬೆಚ್ಚಗಿರುವಂಥ ಬಟ್ಟೆ ಕೊಡ್ತೇವೆ, ನೀವು ನಿಮ್ಮ ಪಾಡಿಗೆ ಇರ್ಬೋದು. ಆದರೆ ಈ 40 ಜನ ಹೇಳಿದ್ರು, ಇಲ್ಲ ಇಲ್ಲ, ನಾವು ಅದನ್ನು ಮಾಡೋದಿಲ್ಲ. ಆದರೆ ಈ 40 ಜನರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಅವನೇನು ಮಾಡ್ದಂತ ಹೇಳಿದ್ರೆ ಅದನ್ನು ಸಹಿಸ್ಕೊಳ್ಳಲಿಕ್ಕಾಗಲಿಲ್ಲ. ಅವನೇನು ಮಾಡ್ದಂತ ಹೇಳಿದ್ರೆ, ಇಲ್ಲ, ನಾನೇನು ಮಾಡ್ತಾನೆ, ನಾನು ಸ್ಕಿಪ್ ಮಾಡ್ತೇನೆ, ನನಗೆ ಯೇಸುವನ್ನು ಬಿಟ್ಬಿಟ್ಬಿಡ್ತೇನೆ, ನನಗೆ ಬೇಡ, ಇಷ್ಟು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ ಬಿಟ್ಟ. ಆದರೆ ಅಲ್ಲಿ ಒಬ್ಬ ಚಕ್ರವರ್ತಿ ನಿಂತಿದ್ದ. ಚಕ್ರವರ್ತಿ ನಿಂತಾಗ ಅಲ್ಲಿ ಒಂದು ಅದ್ಭುತವಾದ ಘಟನೆ ನಡೆಯಿತು. ಏನಂತ ಹೇಳಿದ್ರೆ, ಅವರು ಹಾಡು ಹಾಡುವಾಗಲೇ ಏನೋ ಒಂದು ಅದೃಶ್ಯ ಶಕ್ತಿ, 40 ಕಿರೀಟಗಳು ಅವನ ಕಣ್ಣು ಕಾಣುತ್ತಾ ಇದೆ. ಇವನೊಬ್ಬನು ನಾನು ಒಬ್ಬನು ನಾನು ಯೇಸು ಬೇಡ ಎಂಬುದಾಗಿ ಹೇಳಿದವನ ಆ ಸ್ಥಳದಲ್ಲಿ ಒಂದು ಕಿರೀಟ ಬಾಕಿ ಇತ್ತು. ಈ ಚಕ್ರವರ್ತಿ ಏನು ಮಾಡಿದ, ಇಂಥ ಯೇಸು ನನಗೂ ಬೇಕೆಂಬುದಾಗಿ ಅಲ್ಲೇ ಒಪ್ಪಿಸಿಕೊಂಡು ಆ ಮರಣವನ್ನು ಅಪೇಕ್ಷಿಸಿ ಮಂಜುಗಡ್ಡೆಯಲ್ಲೇ ಮಲಗಿ ಅವನು ಪ್ರಾಣ ಬಿಡುವುದಕ್ಕೆ ಸಿದ್ಧವಾಗಿ ಆ ಕಿರೀಟಕ್ಕೋಸ್ಕರವಾಗಿ ಯೇಸುವನ್ನು ಅಂಗೀಕರಿಸಿಕೊಂಡು ಅವನು ಹೋಗಿ, ಚರಿತ್ರೆ ಹೇಳ್ತದೆ, ಆ 40 ಜನರು ಕೂಡ ಆ ಐಸ್ ಗಡ್ಡಲ್ಲೇ ಮಲಗಿ ಅವರು ಪ್ರಾಣವನ್ನು ಬಿಟ್ಟರು. ಪ್ರೀತಿಯ ದೇವಜನರೇ, ಒಬ್ಬ ವ್ಯಕ್ತಿ ಆ ಹಿಂಸೆಗೋಸ್ಕರವಾಗಿ ತಾನು ಬಿಟ್ಟು ಬಿಟ್ಟಾಗ ತನ್ನ ಕಿರೀಟವನ್ನು ಕೂಡ ಕಳೆದುಕೊಂಡ. ಪ್ರೀತಿಯ ದೇವಜನರೇ, ಪ್ರತಿಯೊಂದು ಹಿಂಸೆಗೂ ಪ್ರತಿಯೊಂದು ಕಷ್ಟಕ್ಕೂ ದೇವರು ಪ್ರತಿಫಲವನ್ನು ಕೊಡುವಂಥವರಾಗಿದ್ದಾರೆ. ಆದ್ದರಿಂದ ನಮ್ಮ ಜೀವಿತದಲ್ಲಿ ಏನು ಹಿಂಸೆಗಳು ಬಂದರೂ ಸೋತು ಹೋಗುವುದು ಬೇಡ. ಯೇಸುವನ್ನು ಗಟ್ಟಿಯಾಗಿ ಹಿಡಿದು ಮುಂದಕ್ಕೆ ನಾವು ಜೀವಿಸೋಣ. ಮೂರನೇದಾಗಿ ಯೋಹಾನ್ ಬರೆದ ಸುವಾರ್ತೆ 15ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನನ್ನೇ ಅವರು ಬಿಟ್ಟಿಲ್ಲ. ನಾವು ಆರಾಧಿಸುವ ರಕ್ಷಕನಾದ ಯೇಸು ಕ್ರಿಸ್ತನನ್ನೇ ಅವರು ಹಿಂಸೆ ಪಡಿಸಿರುವುದಾದರೆ, ನಮ್ಮನ್ನು ಹಿಂಸೆ ಪಡಿಸಿದರೆ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಏಕೆಂದರೆ ಗುರುಗೇನಾಗಿದೆಯೋ ಅವರ ಶಿಷ್ಯರಿಗೂ ಕೂಡ ಅದಾಗುವುದು ಖಂಡಿತ. ಆದ್ದರಿಂದ ನಾವು ಪ್ರತಿಯೊಬ್ಬರಿಗೂ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡುವಾಗ ನಾವೇನು ಮಾಡಬೇಕಂತ ಹೇಳಿದ್ರೆ ಅದನ್ನು ಸ್ವೀಕರಿಸಬೇಕು. ನಮ್ಮ ಜೀವಿತದಲ್ಲಿ ನಾವು ಹಿಂಸೆಗಳು ಬರುವಾಗ ಕ್ರಿಸ್ತನನ್ನು ಬಿಟ್ಟು ಹೋಗಬಾರದು. ಒಬ್ಬ ವ್ಯಕ್ತಿ 86 ವರ್ಷದ ಪೋಲಿ ಕೋರ್ಪ ಎಂಬಂಥ ಒಬ್ಬ ದೈವ ಭಕ್ತನು, ಅವನನ್ನು ಆ ವೃದ್ಧ ವಯಸ್ಸಿನಲ್ಲಿ ಕರೆತಂದು ಅವನಿಗೊಂದು ವಾರ್ನ್ ಮಾಡಿದರು. ಏನಂತ ಹೇಳಿದ್ರೆ, ಯೇಸುವನ್ನು ಬಿಡು, ಇಲ್ಲವಾದರೆ ನಿನ್ನನ್ನು ನಾವು ಕೊಂದು ಹಾಕ್ತೇವೆ. ಅವನು ಹೇಳಿದ, ನನಗೆ 20 ವರ್ಷ ಇರುವಾಗ ನಾನು ಯೇಸುವನ್ನು ಅಂಗೀಕರಿಸಿದೆ. ಈಗ 86 ವರ್ಷಗಳಾಗಿದೆ. ಆದರೆ ನನಗೆ 66 ವರ್ಷಗಳು ಯೇಸುವನ್ನು ನಂಬಿದ್ದೇನೆ. ಈ 66 ವರ್ಷಗಳು ನನ್ನ ಯೇಸು ನನಗೆ ಕೆಟ್ಟದ್ದನ್ನು ಮಾಡಲೇ ಇಲ್ಲ, ಆತನು ಒಳ್ಳೆಯವನೇ ಆಗಿದ್ದಾನೆ. ಆ ನಂಬಿಗಸ್ತನಾದ ದೇವರನ್ನು ನಾನು ಹೇಗೆ ಬಿಡಲೆಂಬುದಾಗಿ ಕೇಳಿದ. ಅವನನ್ನು ಮರಣ ಶಿಕ್ಷೆಗೆ ಒಳಪಡಿಸಿದರು. ಪ್ರೀತಿಯ ದೇವಜನರೇ, ನಮ್ಮ ಜೀವಿತದಲ್ಲಿ ಹಿಂಸೆಗಳು ಬರುವಾಗ ಆಶ್ಚರ್ಯ ಪಡಬೇಡ್ರಿ. ದೇವರ ವಾಕ್ಯ ಹೇಳ್ತದೆ, ಪ್ರತಿಯೊಬ್ಬನಿಗೂ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡಬೇಕು. ಹಾಗಾದರೆ ಇವೆಲ್ಲವೂ ಉಂಟಾಗುವಾಗ ಪಾಸ್ಟರ್ ನಾವೇನು ಮಾಡಬೇಕು? ಕಳವಳ ಪಡಬೇಕಾ? ಅಳಬೇಕಾ? ನಿರುಸ್ತರಾಗಬೇಕಾ? ದೇವರ ವಾಕ್ಯ ಹೇಳ್ತದೆ, ನಾವು ಧೈರ್ಯವುಳ್ಳವರಾಗಿರಬೇಕು. ಅಪೊಸ್ತಲ ಕೃತ್ಯ 4ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ನೋಡ್ತೇವೆ, ಅನೇಕ ಹಿಂಸೆಗಳು, ಅನೇಕ ಹೊಡೆತಗಳು ಶಿಷ್ಯರಿಗೆ ಬೀಳುವಾಗ ಅವರೆಲ್ಲರೂ ಸಂತೋಷ ಪಟ್ಟರಂತೆ, ಧೈರ್ಯ ಪಟ್ಟರಂತೆ. ಅವರು ಪ್ರೇಯರ್ ಮಾಡಿದ್ರು. ಏನಂತ ಹೇಳಿದ್ರೆ, ದೇವರೇ, ಇವರ ಬೆದರಿಸುವಿಕೆಗಳಿಗೆ ನಾವು ಹೆದರಬಾರದು ಸ್ವಾಮಿ ಅಂತ ಒಂದು ಧೈರ್ಯವನ್ನು ಕೊಡ್ರಿ. ಆ ಸ್ಥಳವೇ ನಡುಕ್ತಂತೆ, ಅವರಿಗೆ ಧೈರ್ಯ ಉಂಟಾಯಿತು. ನಿಮ್ಮ ಜೀವಿತದಲ್ಲಿ ಹಿಂಸೆಗಳು ಉಂಟಾಗುವಾಗ ಧೈರ್ಯವುಳ್ಳವರಾಗಿರ್ರಿ, ಧೈರ್ಯ ಉಳ್ಳವರಾಗಿರ್ರಿ. ದೇವರು ನಿಮ್ಮನ್ನ ಬಲಪಡಿಸ್ತಾನೆ. ಒಂದು ಸಾರಿ ಇಗ್ನೇಶ್ ಎಂಬಂತ ಒಬ್ಬ ಭಕ್ತನಿದ್ದನು. ಅವನು ಯೋಹಾನನ ಶಿಷ್ಯನಾಗಿದ್ದ. ಒಂದು ಸಾರಿ ಒಬ್ಬ ಚಕ್ರವರ್ತಿ ಅವನು ನೋಡಿ ಕೇಳ್ದ, ಅಹಂಕಾರ ಪಡುವುದನ್ನು ನೋಡಿದರೆ ನಿನಗೆ ಭಯ ಇಲ್ಲ ಎನಿಸ್ತದೆ ಎಂಬುದಾಗಿ ಕೇಳಿದಾಗ ಆ ಇಗ್ನೇಶ ಶಿಷ್ಯ ಹೇಳಿದ, ನಾನು ಸ್ವರ್ಗ ಭೂಮಿ ಉಂಟು ಮಾಡಿದ ದೇವರಿಗೆ ಭಯಪಡ್ತೇನೆ. ಚಕ್ರವರ್ತಿ ಹೇಳಿದ, ನಾನು ನಿನಗಾಗಿ ಸಿದ್ಧಪಡಿಸಿರುವ ಬೆಂಕಿ ಕರೆಯ ನೋಡಿ ನಿನಗೆ ಭಯಪಡೋದಿಲ್ಲವೋ? ಆಗ ಶಿಷ್ಯ ಹೇಳಿದ, ಇಲ್ಲ, ನನಗಾಗಿರುವ ಬೆಂಕಿ ನೋಡಿ ಭಯಪಡ್ತಾ ಇಲ್ಲ, ನಿನಗಾಗಿರುವಂಥ ನರಕಕ್ಕೆ ನಾನು ನೋಡಿ ಭಯಪಡ್ತೇನೆ. ತಕ್ಷಣ ಚಕ್ರವರ್ತಿ ಹೇಳ್ದ, ನಿನ್ನ ಸಿಂಹದ ಬಾಯಿಗೆ ಹಾಕುತ್ತೇನೆ. ಆಗ ಶಿಷ್ಯ ಹೇಳಿದ, ಸಿಂಹಗಳ ನಡೆಯು ನಿನ್ನಂಥ ದುಷ್ಟ ಜನರ ಮಧ್ಯದಲ್ಲಿ ನಾನು ವಾಸಿಸ್ತಾ ಇದ್ದೇನೆ, ಸಿಂಹದ ಬಾಯಿಯಲ್ಲಿ ಹೋಗೋದೇ ಲೇಸ್ ಎಂಬುದಾಗಿ ಹೇಳಿದ. ಆಗ ಚಕ್ರವರ್ತಿ ಕೊನೆಯದಾಗಿ ಹೇಳಿದ, ಶಿಲುಬೆಗೆ ಹಾಕಲ್ಪಟ್ಟ ನಜರೇತನ ಯೇಸುವನ್ನ ತಲೆಯಿಂದ ನೀನು ತೆಗೆದು ಹಾಕುವುದಿಲ್ಲವೋ? ಆಗ ಶಿಷ್ಯ ಹೇಳಿದ, ಯೇಸು ನನ್ನ ತಲೆಯಲ್ಲಿ ಇಲ್ಲ, ತಲೆಯಲ್ಲಿದ್ದರೆ ತೆಗೆದು ಹಾಕ್ಬಿಡ್ತಾ ಇದ್ದೆ, ಆತನು ನನ್ನ ಹೃದಯದಲ್ಲಿದ್ದಾನೆ. ಅವನ ಧೈರ್ಯವನ್ನು ಕಂಡು ಆ ಚಕ್ರವರ್ತಿ ಆಶ್ಚರ್ಯಪಟ್ಟನಂತೆ. ಹೌದು ಪ್ರೀತಿಯ ದೇವಜನರೇ, ನಾವು ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ, ನಾವು ಧೈರ್ಯವುಳ್ಳವರಾಗಿರಬೇಕು. ಎರಡನೇದಾಗಿ, ಹಿಂಸೆಗಳು ಬರುವಾಗ ನಾವು ಪ್ರಾರ್ಥಿಸಬೇಕು. ನಾವು ನೋಡ್ತೇವೆ, ಮೊದಲ ರಕ್ತ ಸಾಕ್ಷಿ ಆಗಿದ್ದು ಸ್ಟೇಫನನು. ಅವನ ಮೇಲೆ ಕಲ್ಲುಗಳನ್ನು ಬೀಸುತ್ತಾ ಇದ್ದಾರೆ. ಕಲ್ಲುಗಳು ಬಿದ್ದು ಬಿದ್ದು ಅವನು ಅಲ್ಲೇ ರಕ್ತ ಬಂದು ಅವನು ಅಲ್ಲೇ ರಕ್ತ ಸಾಕ್ಷಿಯಾಗಿ ಸತ್ತು ಹೋಗ್ಬಿಟ್ಟ. ಆದರೆ ದೇವರ ವಾಕ್ಯ ಹೇಳ್ತದೆ, ಸ್ಟೇಫನನು ಪ್ರಾರ್ಥನೆ ಮಾಡಿದ. ಪ್ರಾರ್ಥನೆ ಮಾಡಿದಾಗ ಸ್ವರ್ಗ ತೆರೆಯಲ್ಪಡ್ತು. ಸ್ವರ್ಗದ ಬಲಭಾಗದಲ್ಲಿ ಯೇಸು ಕ್ರಿಸ್ತನು ಎದ್ದು ನಿಂತು ಅವನನ್ನು ಆಹ್ವಾನಿಸಿದರೆಂಬುದಾಗಿ ನೋಡ್ತೇವೆ. ಹೌದು ಪ್ರೀತಿಯ ದೇವಜನರೇ, ಹಿಂಸೆಗಳು ಬರುವಾಗ ಪ್ರಾರ್ಥಿಸ್ರಿ. ಮೊದಲನೇದಾಗಿ ಧೈರ್ಯ ಪಡ್ರಿ, ಎರಡನೇದಾಗಿ ಪ್ರಾರ್ಥಿಸ್ರಿ, ಮೂರನೇದಾಗಿ ಸಂತೋಷ ಪಡ್ರಿ. ನೋಡಿ, ಅಪೊಸ್ತಲ ಕೃತ್ಯ 5ನೇ ಅಧ್ಯಾಯ 41ನೇ ವಾಕ್ಯವನ್ನ ನಾವು ನೋಡುವಾಗ ಶಿಷ್ಯರು ಬಾಧೆ ಪಡ್ತಾ ಇದ್ರೆ, ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತವಾಗಿ ನಮಗೆ ಹಿಂಸೆ ಉಂಟಾಗಿದೆ, ನಾವೇನು ಮಾಡೋಣ, ದೇವರಿಗೆ ಪ್ರೈಸ್ ಲಾರ್ಡ್ ಹೇಳೋಣ, ಸ್ತೋತ್ರ ಹೇಳೋಣ ಎಂಬುದಾಗಿ ಅವರು ಖುಷಿ ಪಟ್ರಂತೆ. ಹೌದು ಪ್ರೀತಿಯ ದೇವಜನರೇ, ನಮಗೆ ಒಂದು ಹಿಂಸೆ ಬಂದರೆ ಸಾಕು, ಯಾಕಾದರೂ ದೇವರನ್ನ ನಂಬಿದ್ದೇನೋ ಎಂಬುದಾಗಿ ನಾವು ಹೇಳ್ತೇವೆ. ಆದರೆ ನಮ್ಮ ಜೀವಿತದಲ್ಲಿ ಹಾಗಿರಬಾರದು, ನಾವು ಸಂತೋಷ ಪಡಬೇಕು. ನೋಡ್ರಿ, ಒಂದು ಉದಾಹರಣೆ ನೆನಪು ಬರ್ತದೆ. ಒಬ್ಬ 15 ವರ್ಷ ಒಬ್ಬ ಬಾಲಕನಿದ್ದನು. ಆ ಬಾಲಕನು ಯೇಸುವನ್ನು ನಂಬಿದ. ಅವನನ್ನು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಭಯಂಕರ ಚಿತ್ರಹಿಂಸೆ. ಆ ಚಿತ್ರಹಿಂಸೆ ಕೊಡುವ ಜನರ ಮಧ್ಯದಲ್ಲಿ ಇವನು ಹೇಗಾದರೂ ಯೇಸುವನ್ನು ಬಿಟ್ಟು ಬಿಡಬೇಕೆಂಬುದಾಗಿ ಈ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಡೈಲಿ ಆ ಹುಡುಗನನ್ನು ತೋರಿಸ್ತಾ ಇದ್ರು. ಎಷ್ಟು ಚಿತ್ರಹಿಂಸೆಗಳೆಲ್ಲ ಕೊಡ್ತಾ ಇದ್ದಾವೆ, ನೀನು ಯೇಸುವನ್ನು ಬಿಡದೇ ಇದ್ರೆ ನಿನಗೂ ಇದೇ ಥರ ಚಿತ್ರಹಿಂಸೆಯನ್ನು ಕೊಡುತ್ತೇವೆಂಬುದಾಗಿ ಅವನಿಗೆ ತೋರಿಸ್ತಾ ಇದ್ರು. ಅವನು ದಿನ ದಿನ ದಿನವೂ ನೋಡ್ತಾ ಇದ್ದ. ಒಂದು ದಿವಸ ಅವ್ರು ಹೇಳಿದ್ರು, ಯೇಸುವನ್ನು ಬಿಡ್ತೀಯಾ ಇಲ್ಲಾಂದ್ರೆ ಇದೇ ಥರ ನಿನಗೆ ಚಿತ್ರ ಹಿಂಸೆ ಕೊಡಲ್ಲ ಎಂಬುದಾಗಿ. ಆ ಹುಡುಗ ಹೇಳಿದ ಏನಂತ ಹೇಳಿದ್ರೆ, ನಾನು ಒಂದನ್ನು ಈ ಚಿತ್ರ ಹಿಂಸೆ ಕೊಡುವಾಗ ಒಂದು ಕಾರ್ಯವನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನೀವು ಹಿಂಸೆ ಕೊಟ್ಟ ಯಾವ ಕ್ರೈಸ್ತನಾಗಲೇ ಅವನು ದುಃಖ ಪಡುತ್ತಾ ಇಲ್ಲ, ವೇದನೆ ಪಡುತ್ತಾ ಇಲ್ಲ. ನೀವು ಹೊಡೆಯುವಾಗಲೆಲ್ಲ ಅವರು ಸಂತೋಷ ಪಡುತ್ತಾ ಇದ್ದಾರೆ, ನೀವು ಹೊಡೆಯುವಾಗಲೆಲ್ಲ ಅವರು ಆನಂದ ಪಡುತ್ತಾ ಇದ್ದಾರೆ. ಆ ಯೇಸುವನ್ನು ನಾನು ಬಿಡೋದಿಲ್ಲ, ಸಂತೋಷವಾಗಿ ನಾನು ಹಿಂಸೆಯನ್ನು ಅನುಭವಿಸ್ತೇನೆ ಎಂಬುದಾಗಿ ಹೇಳಿದಂತೆ. ಹೌದು ಪ್ರೀತಿಯ ದೇವಜನರೇ, ಹಿಂಸೆಗಳು ಬರುವಾಗ ಮೊದಲನೇದಾಗಿ ನಾನು ಹೇಳಿದೆ, ಹಿಂಸೆಗಳು ಬರುವಾಗ ಧೈರ್ಯವುಳ್ಳವರಾಗಿರಿ. ಎರಡನೇದಾಗಿ ನಾನು ಹೇಳಿದೆ, ಪ್ರಾರ್ಥಿಸ್ರಿ. ಮೂರನೇದಾಗಿ ಹೇಳಿದೆ, ನಾನು ಸಂತೋಷ ಪಡ್ರಿ ಎಂಬುದಾಗಿ. ಹೌದು ಪ್ರೀತಿಯ ದೇವಜನರೇ, ಪ್ರತಿಯೊಬ್ಬನಿಗೂ ದೇವರು ಬೆಂಕಿ ಎಂಬ ಉಪ್ಪಿನ ಹದವನ್ನು ಕೊಡುತ್ತಾನೆ. ಒಂದು ವೇಳೆ ನೀನು ಕಷ್ಟ ಹಿಂಸೆಗಳ ಮಧ್ಯದಲ್ಲಿ ಹಾದು ಹೋಗುತ್ತಾ ಇರಬಹುದು, ದೇವರನ್ನು ನೆನಪು ಮಾಡಿಕೋ, ಆತನ ವಾಕ್ಯವನ್ನು ನೆನಪು ಮಾಡಿಕೋ. ದೇವರು ನಿನ್ನನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ಕಣ್ಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ದೇವರೇ, ನಿನ್ನ ವಾಕ್ಯ ಹೇಳ್ತದೆ, ಪ್ರತಿಯೊಬ್ಬನಿಗೂ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡಬೇಕೆಂಬುದಾಗಿ. ನಮ್ಮ ಜೀವಿತದಲ್ಲಿ ನಿನ್ನ ನಿಮಿತ್ತವಾಗಿ ಹಿಂಸೆಗಳು ಬರುವಾಗ ಅದನ್ನು ಸಹಿಸಿಕೊಳ್ಳುವುದಕ್ಕೆ ನಮಗೆ ಬಲವನ್ನು, ಕೃಪೆಯನ್ನು ಕೊಡ್ರಿ. ಯಾರಾದರೂ ಹಿಂಸೆಗಳ ಮಧ್ಯದಲ್ಲಿ ಹಾದು ಹೋಗುತ್ತಿರೋದಾದರೆ ಅವರಿಗೆ ನಿನ್ನ ಕರುಣೆ ಉಂಟಾಗಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಆಶೀರ್ವದಿಸ್ರಿ, ಬಲಪಡಿಸ್ರಿ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you.